മുരുകാ മുരുകാ പുലി മുരുകാ ഇനിയമ്പലമുയരണം വേൽ മുരുകാ. പോരിനിറങ്ങിയ പോരഴകാ ഉണ്ണി ചെങ്കനലാവണം പുലി മുരുകാ. മുരുകാ മുരുകാ പുലി മുരുകാ ഇനിയമ്പലമുയരണം വേൽ മുരുകാ. പോരിനിറങ്ങിയ പോരഴകാ ഉണ്ണി ചെങ്കനലാവണം പുലി മുരുകാ.
ನರಸಿಂಹ, ಇನ್ನೊಂದು ಊರಿಂದ ನನ್ನ ಊರಿಗೆ ಬಂದು ಜೀವನ ನಡೆಸುತ್ತಿರುವಿಲ್ಲ ಈ ಅಗ್ನಿಗೌಡನ ಸ್ಥಾನದಲ್ಲಿ. ನರಸಿಂಹ, ಈ ಅಗ್ನಿಗೌಡನ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಿರೋ ಕಾರ್ಮಿಕರನ್ನೇ ತಲೆಕೆಡಿಸಿ ಕಣ್ಣೆದುರೇ ನಿಲ್ಲಿಸಿಬಿಟ್ಟು ಯಾವ ಮಗನೇ?
ನರಸಿಂಹ, ಆ ನಿನ್ನ ಅಣ್ಣ ಶ್ರೀನಿವಾಸ, ನಿನ್ನ ಅಣ್ಣ ಶ್ರೀನಿವಾಸ ನನ್ನ ಮನೆಗೆ ಬಂದು ನನ್ನ ಎದುರೇ ನಿಂತು ಜೀತದಾಳಲ ಮಾಡಲ್ಲ ಎಂದು ಹೇಳಿ ಹೋದನಲ್ಲ, ಆ ನಿನ್ನ ಅಣ್ಣ ಶ್ರೀನಿವಾಸ ಈ ನನ್ನ ಎದೆ ಒಳಗೆ ಉಕ್ಕಿ ಹರಿತಿರುವ ಶೇಡಿ ಜ್ವಾಲೆ, ನನ್ನ ಒಳಗೆ ಉಕ್ಕಿ ಹರಿತಿರುವ ಶೇಡಿ ಜ್ವಾಲೆ ಹಾರಬೇಕಾದರೆ ತಲೆ ತುಂಬ ಮಲ್ಲಿಗೆ ಮುಡಿದು ಮೈ ತುಂಬ ರಸಗಂಧವನ್ನು ತುಂಬಿಕೊಂಡಿರುವ ಆ ನಿನ್ನ ಅಣ್ಣನ ಹೆಂಡತಿ ಅಂದರೆ ನಿನ್ನ ಅತ್ತಿಗೆ, ನಿನ್ನ ಅತ್ತಿಗೆ ನನ್ನ ಅರಮನೆಯ ಬಂಗಾರದ ಮಂಚದ ಮೇಲೆ ಮಲಗಿಸಿ ಅವಳ ಮೈ ಸುಖವನ್ನು ಹೀರದಿದ್ದರೆ ನನ್ನ ಹೆಸರು ಹಠ ತೊಟ್ಟ ನಿಂತ ಚಕ್ರವರ್ತಿ, ಹಠ ತೊಟ್ಟ ನಿಂತ ಚಕ್ರವರ್ತಿ ಅಗ್ನಿಗೌಡನೇ ಅಲ್ಲ. ಚೌಡಯ್ಯ, ಲೇ ಚೌಡಯ್ಯ, ಏ ಬರಾಕತ್ತಿ ಲೇ ಮಗನ?
ಯಪ್ಪ ಗೌಡ್ರ, ನಿನ್ನೆ ಫ್ಯಾಕ್ಟ್ರಿಯಾಗ ಅಮೌಂಟ್ ಎಷ್ಟು ಖರ್ಚಾಯಿತು ಅಂತ ಲೆಕ್ಕ ಹಾಕ ಕೂತಿದ್ನರಿ. ಹಂಗಾರಿ ಗೌಡ್ರ, ಆ ಮಂಗ್ಯನ ಮಗ ಶ್ರೀನಿವಾಸ ರೀ ಹೋದ ವರ್ಷ ಗೌರಿ ಹಬ್ಬಕ್ಕೆ ತೆಗಿಸ್ಕೊಂಡಿದ್ದ ಸಾಲ ಇನ್ನೂ ಹೊಳ್ಳೆ ಕೊಟ್ಟಿಲ್ರಿ. ಅದಕ್ಕ ಮಂಗ್ಯನ ಮಗನ ಉಳಿದು ಬಾಕಿ ಲೆಕ್ಕ ಹಾಕಕತ್ತಿದ್ರಿ, ಲೆಕ್ಕ ಹಾಕಕತ್ತಿದ್ದೆ.
ಶ್ರೀನಿವಾಸ, ಶ್ರೀನಿವಾಸನ ತಮ್ಮ ನರಸಿಂಹ ನನ್ನ ಮನೆಗೆ ಬಂದು ನನ್ನ ಎದುರೇ ನಿಂತು ಸವಾಲು ಹಾಕಿ ಹೋಗಿದ್ದಾನೆ ಚೌಡಯ್ಯ. ನಿನ್ನ ಫ್ಯಾಕ್ಟ್ರಿ ಮುಚ್ಚಂದ ಸವಾಲು ಹಾಕಿ ಹೋಗಿದ್ದಾನೆ ಚೌಡಯ್ಯ. ನಮಗೆ ಕೊಡಬೇಕಿದ್ದ 8 ಲಕ್ಷ ರೂಪಾಯಿ ಸಾಲದ ಮೇಲೆ ಆ ಶ್ರೀನಿವಾಸ ಮನೆ ಮುಚ್ಚಿ ಬಿಡೋಣ.
ಅದು ನಿಮ್ಮ ಕೈಯಿಂದ ಸಾಧ್ಯವಿಲ್ಲ ಗೌಡ್ರಿ.
ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ ಕೀರ್ತಿರಾಜ್? ಅದು ಏಕೆ ಸಾಧ್ಯವಿಲ್ಲ?
ಏಕೆಂದರೆ ನಮ್ಮ ಫ್ಯಾಕ್ಟರಿಯನ್ನು ಮುಚ್ಚಲು ಆ ದಿನೇಶ ನರಸಿಂಹನನ್ನು ಕರೆದುಕೊಂಡು ಹೊಂಚು ಹಾಕುತ್ತಿದ್ದಾನೆ. ಸುತ್ತಮುತ್ತ 10 ಹಳ್ಳಿಗೆ ನಾನಂದ್ರೇನೆ ಭಯ, ಭಯ ಅಂದ್ರೇನೆ ನಾನು. ಅಂಥದ್ರಲ್ಲಿ ಅವನ್ಯಾವನ ಬಚ್ಚ ನರಸಿಂಹ ಈ ಕೀರ್ತಿರಾಜನ ಮುಂದೆ ಹವಾ ತೋರಿಸ್ತಾನ? ಆ ನನ್ನ ಮಕ್ಕಳ ಕೈ ತೆಗೆದುಕೊಂಡು, ಆ ನನ್ನ ಮಕ್ಕಳ ಕೈ ತೆಗೆದುಕೊಂಡು ಬಾ ಅಂದ್ರೆ ಸಾಕು, ಅವರ ತಲೆಯನ್ನೇ ತೆಗೆದುಕೊಂಡು ಬರ್ತಾರೆ ನಮ್ಮ ರೌಡಿಗಳು.
ಯಾರಲೇ ಅವನು ದಿನೇಶ? ಕೀರ್ತಿರಾಜ, ಯಾರಲೇ ಅವನು ದಿನೇಶ?
ಅವನು ಬೇರೆ ಯಾರೂ ಅಲ್ಲ ಗೌಡ್ರೆ, ಅವನು ಕಾರ್ಮಿಕರ ಸಂಘದ ಅಧ್ಯಕ್ಷ, ಮೇಲಾಗಿ ಆ ನರಸಿಂಹನ ಬಾಲ್ಯ ಸ್ನೇಹಿತ ಆ ದಿನೇಶ.
ನನ್ನ ಫ್ಯಾಕ್ಟ್ರಿ ಮುಚ್ಚಲು ಅವನಿಗೆ ಏನಿದೆ ಅಧಿಕಾರ?
5 ವರ್ಷಗಳ ಹಿಂದೆ ಕಾರ್ಮಿಕರಿಗೆ ನಾವು ಕೊಡಬೇಕಾಗಿರೋ ಬೋನಸ್ ಕೊಡುತ್ತಿಲ್ಲ ಎಂದು ಅವರಿಗೆ ಗೊತ್ತಾಗಿದೆ. ಅದಕ್ಕೆ ಅವರು ಸ್ಟ್ರೈಕ್ ಮಾಡಲು ಹೊರಟಿದ್ದಾರೆ.
ಬೋನಸ್ ಬೋನಸ್ ಕೊಡಲು ಅವ್ರ ಅಪ್ಪನ ಮನೆಯಿಂದ ಬರ್ತದಿಲ್ಲ ಹಣ.
ಗೌಡ್ರೆ, ಕಾರ್ಮಿಕರೆಲ್ಲರೂ ಕೂಡಿಕೊಂಡು ಬೋನಸ್ ಕೊಡುವುದಿಲ್ಲ ಅಂದಿದ್ದಕ್ಕೆ ಆ ದಿನೇಶನನ್ನು ಕರೆಸಿಕೊಂಡು ಮತ್ತು ಆ ನರಸಿಂಹನನ್ನು ಮುಂದಿಟ್ಟುಕೊಂಡು ನಮ್ಮ ಫ್ಯಾಕ್ಟರಿಯನ್ನು ಮುಚ್ಚಲು ಪ್ರಯತ್ನಿಸುತ್ತಿದ್ದಾರೆ.
ನರಸಿಂಹ, ಆ ದಿನೇಶ ನಿನ್ನ ಬಳಿ ಬಂದರೆ ತಾನೆ ನನ್ನ ಫ್ಯಾಕ್ಟರಿ ಮುಚ್ಚಲು ಸಾಧ್ಯ. ಜಕೀರ್, ಏ ಜಕೀರ್,
ಹೇಳಿ ಗೌಡ್ರೆ, ನನ್ನಿಂದ ಯಾವ ಕೆಲಸ ಆಗಬೇಕಾಗಿತ್ತು?
ಜಾಕೀರ್, ಆ ಕಾರ್ಮಿಕ ಸಂಘದ ಅಧ್ಯಕ್ಷ ದಿನೇಶ್ ಅಂತೆ ಅವನು ನಮ್ಮ ಫ್ಯಾಕ್ಟರಿ ಮುಚ್ಚಲು ಆ ನರಸಿಂಹನ ಬಳಿ ಹೊರಟಿದ್ದಾನೆ. ಅಲ್ಲಿ ಹೋಗೋದ್ರೊಳಗಾಗಿ ಅವನ್ನು ಹೊತ್ತು ತಂದು ನನ್ನ ಕಾಲಿಗೆ ಎಳಗ ಹೋಗು.
ಆಯ್ತು ಗೌಡ್ರೆ, ಅವನು ನರಸಿಂಹನ ಬಳಿ ಹೋಗೋದ್ರೊಳಗೆ ಅವನನ್ನು ಹೊತ್ತು ತಂದು ನಿಮ್ಮ ಪಾದಕ್ಕೆ ಹಾಕುತ್ತೇನೆ.
ಹೋಗು ಜಾಕೀರ್, ಹೋಗು. ಆ ದಿನೇಶ ನರಸಿಂಹನ ಹತ್ರ ಹೋಗಿ ಹೇಗೆ ಸ್ಟ್ರೈಕ್ ಮಾಡ್ತಾನ ನಾವು ನೋಡೇ ಬಿಡೋಣ.
ಹೋಗಿ ಬರುತ್ತೇನೆ ಗೌಡ್ರೆ, ಹೋಗಿ ಬರುತ್ತೇನೆ.
ಹೋಗು ಜಾಕೀರ್, ನೀನು ಹೋಗಿ ಬಿಡು. ಆ ದಿನೇಶ ಎಲ್ಲಿದ್ದರು ಅವನನ್ನು ಹೊತ್ತು ತಂದು ನನ್ನ ಕಾಲ ಕೆಳಗೆ ಹಾಕು. ಆ ನರಸಿಂಹ ಹೇಗೆ ಸ್ಟ್ರೈಕ್ ಮಾಡುತ್ತಾನೋ ನಾವು ನೋಡೇ ಬಿಡೋಣ.
ನೋಡಿ ಗೌಡ್ರೆ, ಆ ನರಸಿಂಹನಿಗೆ ಏನಾದರೂ ಒಂದು ಪ್ಲಾನ್ ಮಾಡಿ ಈ ಊರಿನಿಂದ ಬಹಿಷ್ಕಾರ ಹಾಕಿ ಈ ಊರನ್ನೇ ಬಿಡಿಸಬೇಕು. ಅಂದಾಗಲೇ ನಮ್ಮ ಬಿಸ್ನೆಸ್ ಎಲ್ಲ ಚೆನ್ನಾಗಿ ನಡೆಯುತ್ತದೆ.
ಊರಿಂದ ಅಷ್ಟಾಕೆ ಕೀರ್ತಿರಾಜ್, ನರಸಿಂಹ ಹಾಗೂ ಅವರ ಅಣ್ಣ ಶ್ರೀನಿವಾಸ ನಮಗೆ ಕೊಡಬೇಕಿದ್ದ 8 ಲಕ್ಷ ರೂಪಾಯಿ ಸಾಲದ ಮೇಲೆ ಅವರನ್ನು ಊರು ಬಿಡಿಸಿ ಹೊರಗೆ ಹಾಕೋಣ. ಆಮೇಲೆ ನಮ್ದೇ ರಾಜಕೀಯ. ಹೇಗಿದೆ ಕೀರ್ತಿರಾಜ್ ಈ ಅಗ್ನಿಗೌಡನ ಆರ್ಭಟ?
ಯಪ್ಪ ಗೌಡ್ರ, ಆ ಶ್ರೀನಿವಾಸ ನಮಗೆ ಕೊಡಬೇಕಾದ ಸಾಲಕ್ಕ ಅವನು ಹೊಲ ಮನಿ ಆಸ್ತಿ ಪಾಸ್ತಿ ದನ ಕರ್ರ ಎಲ್ಲ ನಮ್ಮ ಹೆಸರು ಬರ್ಸ್ಕಂಡ ಆ ಮಗನ ಈ ಊರು ಬಿಟ್ಟು ಹೊರಗೆ ಹಾಕಾಕ ನಾವೊಂದು ಪ್ಲಾನ್ ಮಾಡ್ತಾನ್ರಿ ಗೌಡ್ರ, ನೀವ್ಯಾಕೆ ಚಿಂತೆ ಮಾಡಕ್ ಹೋಕ್ಕೀರಿ?
ಈ ಊರಲ್ಲಿ ಅವರನ್ನು ಯಾರು ಸೇರಿಸಿಕೊಳ್ಳಬಾರದು ಚೌಡಯ್ಯ ಅಂತ ಪ್ಲಾನ್ ಮಾಡು. ಅವಾಗಲೇ ಈ ಅಗ್ನಿಗೌಡನ ಪರಾಕ್ರಮ ಎಷ್ಟಂತ ಗೊತ್ತಾಗುತ್ತದೆ ಆ ಬಡಕುನ್ನಿ ಶ್ರೀನಿವಾಸನಿಗೆ. ಚೌಡಯ್ಯ, ಎಲ್ಲರಿಗೆ ಡ್ರಿಂಕ್ಸ್ ವ್ಯವಸ್ಥೆ ಮಾಡು.
ಆಯ್ತು ರೀ ಅಪ್ಪ, ಈಗ ತಂದ ಬಿಡ್ತಾನೆ.
ನರಸಿಂಹ, ಆ ದಿನೇಶನ ಜೊತೆ ಬೆಂಬಲ ಕಟ್ಟಿ ನನ್ನ ಫ್ಯಾಕ್ಟರಿ ಮುಚ್ಚಲು ಹೊಂಚು ಹಾಕಿದ್ರೆ ಮಗನೇ, ತಿನ್ನಲು ತುತ್ತು ಅನ್ನವ ಸಿಗದ ಹಾಗೆ ಮಾಡಿಬಿಡುತ್ತೇನೆ ನಿನ್ನ ಕುಟುಂಬಕ್ಕೆ.
ಲೇ ಗೌಡ, ನಮ್ಮವ್ವ ಸೋಮವ್ವ ನನ್ನ ಗಂಡ್ಸು ಅಂತ ಹೆತ್ತವಳೆ. ವಜ್ರ ಅಂದ್ರೆ ಹೊಳಿತಾ ಇರ್ಬೇಕು, ಉರಿ ಅಂದ್ರೆ ಉರಿತಾ ಇರ್ಬೇಕು. ನಿನ್ನಂತ ಹಲಾಲ್ ಟೋಪಿ ನನ್ ಮಕ್ಳು ಎದುರುಗಡೆ ತೋಳತ್ಕೊಂಡು ಓಡಾಡಂತ ನಮ್ಮವ್ವ ಹೇಳವಳೆ. ಲೇ ಗೌಡ, ನನ್ನ ಮನೆತನದ ವಿಷಯಕ್ಕೆ ಏನಾದರೂ ಬಂದರೆ ಈ ನಿನ್ನ ಶಿರವನ್ನು ಕಡಿದು ನಿನ್ನ ಬಿಸಿ ರಕ್ತ ಕುಡಿದು ಬಿಡುತ್ತೇನೆ. ಎಚ್ಚರ
ಎಚ್ಚರ.
ನನ್ನ ಮನೆಗೆ ಬಂದು ನನ್ನೆದುರೇ ನಿಂತು ಎಚ್ಚರ ಎಂದು ಬೊಗಳ ಹುಚ್ಚು ನಾಯಿ ಯಾರಲ್ಲ ನೀನು?
ನಾವು ಉತ್ತರ ಕರ್ನಾಟಕದವರು. ಸಜ್ಜಳ ನಿಂತ್ರೆ ರೈತರು, ದಾಡಿ ಕಟ್ಟಿ ನಿಂತರೆ ದೈತ್ಯರು. ನಿನ್ನಂತ ವಿಷ ಸರ್ಪಗಳನ್ನು ಸುಟ್ಟು ಹಾಕಲು ಬಂದಿರುವ ಸಿಂಹ ನರಸಿಂಹ ಅಷ್ಟೇ ಅಲ್ಲದೆ ಈ ಗ್ರಾಮದ ಒಬ್ಬ ಪ್ರಜೆ. ಮೇಲಾಗಿ ನೀನು ಮೊನ್ನೆ ಕಟ್ಟಿ ಬಡಿದಿರುವ ಶ್ರೀನಿವಾಸನ ತಮ್ಮ ನರಸಿಂಹ.
ಸಿಂಹ, ಶ್ರೀನಿವಾಸರ ತಮ್ಮ ನರಸಿಂಹ. ಕೊಟ್ಟಿರುವ ಸಾಲ ತೀರಿಸಲಾಗದ ಬಡ ಭೀಕಾರಿ ಆ ಶ್ರೀನಿವಾಸರ ತಮ್ಮ. ಏಯ್, ನನ್ನ ಮನೆಯೊಳಗೆ ಕಾಲಿಡಲು ಎಷ್ಟು ಧೈರ್ಯ ಮಗನೇ?
ನನ್ನ ಅಣ್ಣನ ಕೈ ಮೇಲೆ ಕೈ ಮಾಡಲು ನಿನಗೆ ಎಷ್ಟಿದಲೇ ಧೈರ್ಯ? ಮುಗ್ಧ ನನ್ನ ಅಣ್ಣ ಒಬ್ಬನೇ ಸಿಕ್ಕಿದ್ದಾನೆಂದು ಹೊಡೆದು ಕಳಿಸಿದ್ದೀರೇನಲೇ ಹಲ್ಕ ನನ್ನ ಮಕ್ಕಳು.
ಲೇ ನರಸಿಂಹ, ಕೊಟ್ಟಿರುವ ಸಾಲ ತೀರಿಸದಿದ್ದರೆ ಹಾಗೆ ಬಿಟ್ಟು ಕಳಿಸುತ್ತೇವೆಂದು ತಿಳಿದಿರುವೆಯಾ?
ನರಸಿಂಹ, ನಿನ್ನ ತಂದೆ ಮಾಡಿಸಲು ಇನ್ನೂ ಹಾಗೆ ಉಳಿದಿದೆ. 100 ಹೊರಗಿರುವ 8 ಎಕರೆ ಹೊಲ ನನ್ನ ಹೆಸರಿಗೆ ಬರೆದು ಕೊಡು. ಇಲ್ಲವಾದ್ರೆ ಮಗನೇ, ನನ್ನ ಮನೆಯಲ್ಲಿ ಜೀತದಾಳಾಗಿ ದುಡಿ. ಯಾವುದು ಬೇಕೋ ನೀನೇ ಆರಿಸಿಕೋ.
ಎಲ್ಲ ಹಲ್ಕ ನನ್ನ ಮಕ್ಕಳ್ರ, ನಮ್ಮ ತಂದೆಯವರು ಮಾಡಿದ ಸಾಲವನ್ನು ಅಂದೇ ಬಂದು ತುಂಬಿ ಹೋದರು, ಇನ್ನು ತುಂಬಿಲ್ಲವೆಂದು ನನ್ನ ಮುಂದೆನೇ ಸುಳ್ಳು ಹೇಳುತ್ತೀರಾ? ಲೇ ಗೌಡ, ಬಡವರ ಮೇಲೆ ಸಾಲವನ್ನು ಹೊರಿಸಿ ಹಣವನ್ನು ವಸೂಲಿ ಮಾಡುತ್ತೀರಾ? ಇಲ್ಲಿ ಕೇಳಲೇ ಗೌಡ, ಇಲ್ಲಿ ಕೇಳು. ಬಡಪಾಯಿಗಳ ಪರಿಸ್ಥಿತಿ ನಿನಗೇನು ಗೊತ್ತು? ಇಲ್ಲಿ ಕಲಾವಿದರು ಕವಿಗಳು ಹುಟ್ಟಿರುವ ಕಲಕೇರಿ ತಾಂಡ ಗ್ರಾಮ ಐತಿ. ಬಡವರು ಬೆಳೆದು ತಿನ್ನುವ ಭೂಮಿ ಐತಿ. ಭಾರತ ದೇಶವನ್ನು ಕಾಯಲು ಹೋದ ಸೈನಿಕರ ಊರೈತಿ. ಎಷ್ಟೇ ಕಷ್ಟ ಬಂದರೂ ಛಲದಿಂದ ಮುನ್ನುಗ್ಗುತ್ತೇನೆ ಎಂದು ಸಂತೋಷ್ ಕೊಪ್ಪದ್ ಕವಿಗಳು ಬರೆದಿರುವ ಡೈಲಾಗ್ ಐತಿ. ಅಂತಾದ್ರಾಗ ಈ ಕಲಕೇರಿ ತಾಂಡ ಗ್ರಾಮದಾಗ ನೀ ನನಗ ಜೀತ ಮಾಡಂತ ಹೇಳ್ತಿ. ಲೇ ಗೌಡ, ನಿನಗ ಈ ಭೂಮಿ ಮ್ಯಾಲ ಬದುಕೋ ಆಸೆ ಇದ್ದಂಗಿಲ್ಲ. ನಿನ್ನಂತ ಹರಾಮ್ಕೋರ್ ನನ್ ಮಕ್ಕಳನ್ನ ಬದುಕಾಕ್ ಬಿಡೋನು ಆಸೆ ನನಗಿಲ್ಲ. ನಿನ್ನಂತ ಮಕ್ಕಳು ಈ ಭೂಮಿ ಮೇಲೆ ಬದುಕಿರಬಾರದು ಗೌಡ, ಬದುಕಿರಬಾರದು.
ತಡಿಲಿ ತಮ್ಮ ತಡಿ, ಅಷ್ಟ್ಯಾಕ ಜಿಗ ಜಿಗದು ಜಿಗ ಜಿಗದು ಹಾರಿ ಆಡ್ತಿಲೆ? ಅಲ್ಲಲೇ ತಮ್ಮ, ನಾವು ಸುಳ್ಳು ಹೇಳಿದ್ರ ಅಲ್ಲಪ್ಪ, ಇವು ಕಾಗದ ಪತ್ರ ಏನಾರ ಸುಳ್ಳು ಹೇಳ್ತಾವನ? ಇಲ್ಲೇ ಐತ್ ನೋಡಪ್ಪ, ನಿಮ್ಮಪ್ಪ ನಿಮ್ಮ ಅಜ್ಜ ನಿಮ್ಮ ಮುತ್ತಾತ ಸಹಿತ ಮಾಡಿದ ಸಹ ಇಲ್ಲೇ ಐತಿ ನೋಡಪ್ಪ.
ಇಂತಹ ನಕಲಿ ಪತ್ರಗಳನ್ನು ಸೃಷ್ಟಿ ಮಾಡಿ ಹಣ ವಸೂಲಿ ಮಾಡಲು ಬಂದರೆ ನಿಂತ ಜಾಗದಲ್ಲೇ ಸುಟ್ಟು ಹಾಕಿಬಿಡ್ತೇನೆ.
ನಮ್ಮ ಸಾಲ ಹೇಗೆ ವಸೂಲಿ ಮಾಡಬೇಕೆಂದು ಗೊತ್ತಿದೆ ನರಸಿಂಹ, ಗೊತ್ತಿದೆ.
ಲೇ ಕೀರ್ತಿರಾಜ, ಸಾಲ ಅಂತ ಏನಾದರೂ ನಮ್ಮ ಮನೆ ಕಡೆ ಬಂದರೆ ಈ ನಿನ್ನ ರುಂಡವನ್ನು ಕಳೆದು ನಮ್ಮೂರ ಬಸಿಯಲ್ಲಿ ನೇತು ಹಾಕ್ಬಿಡ್ತೇನೆ. ಎಚ್ಚರ.
ಎಚ್ಚರ. ಲೇ ನರಸಿಂಹ, ನೀನು ಮಾಡಿರುವ ಸಾಲ ಇನ್ನು ಹೇಗೆ ತೀರಿಸಿಕೊಳ್ಳಬೇಕು ನಮ್ಗೆ ಗೊತ್ತಿದೆ. ನಮ್ಮನೆ ಎದುರು ಹಾಕಿಕೊಂಡು ನಿನ್ನ ಸಂಸಾರವೆಲ್ಲ ಹಾಳು ಮಾಡ್ಕೋಬೇಡ. ಸುಮ್ಮನೆ ನಾವು ಹೇಳಿದಾಗೆ ಕೇಳಿಬಿಡು, ಇಲ್ಲವಾದರೆ ಮಗನೇ ನಿನ್ನ ಮನೆಯನ್ನು ಸುಟ್ಟು ಹಾಕಬೇಕಾಗುತ್ತದೆ. ಎಚ್ಚರ.
ನನ್ನ ಮನೆಯನ್ನು ಸುಡುತ್ತೇನೆ ಎಂದು ಬಂದರೆ ನಿಂತ ಜಾಗದಲ್ಲೇ ನಿನ್ನ ಬಿಸಿ ರಕ್ತ ಕುಡಿದು ಬಿಡುತ್ತೇನೆ. ತಾಕತ್ತಿದ್ರೆ ಬಾರಲೇ, ನಿನ್ನನ್ನು ಒಂದು ಕೈ ನೋಡಿಯೇ ಬಿಡ್ತೀನಿ. ಬರ್ತೀನಿ ಗೌಡ, ಬರ್ತೀನಿ.
ಗೌಡ್ರೆ, ಇವನನ್ನು ಹೀಗೆ ಬಿಟ್ಟರೆ ಇವನು ನಮ್ಮ ಬುಡಕ್ಕೆನೇ ಕೊಡ್ಲಿ ಇಡ್ತಾನೆ.
ಯಪ್ಪ ಗೌಡ್ರ, ಏಟ್ ಹಾರಾಡ್ತಾನ್ರಿ ಈ ಮಗ? ಅಬ್ಬಾ ಜಿಗು ಜಿಗುದು ಜಿಗು ಜಿಗುದು ಹಾರಾಡ್ತಾನ್ರಿ ಮಗ. ಗೌಡ್ರ, ಈ ಮಂಗ್ಯನ ಮಗ ನಮ್ಮ ಬುಡುಕ ಕೊಡ್ಲಿ ಇಡ್ಲಂಗ ನಾನು ಪ್ಲಾನ್ ಮಾಡ್ತಾನ್ರಿ ಗೌಡ್ರ. ನೀವು ಮಾತ್ರ ಎದೆ ಗುಂಜಬಾಡ್ರಿ, ನೀವೇನ್ ಚಿಂತೆ ಮಾಡಕ್ ಹೋಗ್ಬ್ಯಾಡ್ರಿ. ಆ ಮಂಗ್ಯನ ಮಗನ ಮ್ಯಾಲ ಒಂದು ಕಳ್ಳತನದ ಅಪವಾದನೆ ಹೊರಿಸಿ ಸಾಯ ಮಠ ಜೈಲಾಗ ಕೊಳಿಬೇಕ್ರಿ. ಹಂಗ ಮಾಡೋಣ, ನೀವ್ಯಾಕೆ ಹೆದರ್ತೀರಿ? ಇದ ನಮ್ಮ ಬಣಕಾರ ಲೋಕಪ್ಪ ಹೇಳಿದ್ರ ಸಾಕು, ನಾಳೆ ಮಗ ಅರೆಸ್ಟ್. ಚಿಂತೆ ಮಾಡ್ಬೇಡ್ರಿ ಗೌಡ್ರ, ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಚೌಡಯ್ಯ, ಅವನನ್ನು ಜೈಲೊಳಗೆ ಹಾಕಿದರೆ ಸಾಯೋ ತನಕ ಅಲ್ಲೇ ಸತ್ತು ಹೋಗಲಿ.
ಬನ್ನಿ ಗೌಡ್ರೆ, ಫ್ಯಾಕ್ಟರಿಗೆ ಹೋಗಿ ಇದರ ಬಗ್ಗೆ ಇನ್ನಷ್ಟು ವಿಚಾರ ಮಾಡೋಣ.
ಚೌಡಯ್ಯ, ನಮ್ಮ ಫ್ಯಾಕ್ಟರಿಯ ಡೀಟೇಲ್ಸ್ ಎಲ್ಲ ತೆಗೆದುಕೊಂಡು ನಮ್ಮ ಗೆಸ್ಟ್ ಹೌಸಿಗೆ ಬಾ. ಆ ನರಸಿಂಹನ ಹೇಗೆ ಮಾಡಬೇಕಂತ ನನಗೆ ಗೊತ್ತಿದೆ ನರಸಿಂಹ, ನನಗೆ ಗೊತ್ತಿದೆ. ಬಾ ಚೌಡಯ್ಯ, ನಮ್ಮ ಗೆಸ್ಟ್ ಹೌಸಿಗೆ ಹೋಗೋಣ.
ಆಯ್ತು ನಡ್ರಿ ಅಪ್ಪ, ನೀವು ಮುಂದೆ ನಡ್ರಿ, ನಾ ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡು ಬರ್ತೇನೆ. ನಡ್ರಿಪ್ಪ ಮುಂದೆ ನಡ್ರಿ. ಕೀರ್ತಿರಾಜ್ ಸಾಹೇಬ್ರ ಹೋಗ್ಬರ್ರಿ ನೀವು ಮುಂದೆ. ನೋಡ್ರಿ, ಇಂಥ ಮಕ್ಳು ಹುಟ್ಟೆ ಇಂಥ ಮಳೆ ಬೆಳೆಯಾಗ ಕುಂತವ್ರಿ. ಏನು ಕರ್ಮ ತುಂಬ ತುಳ್ಕಾ ಕುಂತತ್ರಿ. ಏನ್ ಮಾಡದ್ರಿ, ನಾವು ಹೊಟ್ಟಿ ಪಾಡಿಗಿಂತ ಮಾತು ಕೇಳ್ಕಂತ ಹೊಟ್ಟೆ ತುಂಬ್ಕೊಂತ ಹೋಗದ. ನಿಂದೇ ನಿನಗೆ ತಿಳಿದಿಲ್ಲ, ಪರೆ ನಿಂದೆ ಮಾತು ಬಿಡಲಿಲ್ಲ, ಗುರು ಸೇವನಿ ಮಾಡಲಿಲ್ಲ, ಬರಿ ಗರ್ವದಿಂದ ಮೆರೆದಲ್ಲ. ನಿಂದೇ ನಿನಗೆ ತಿಳಿದಿಲ್ಲ, ಪರೆ ನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗೆ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ಗುರು ಸೇವನಿ ಮಾಡಲಿಲ್ಲ, ಗುರು ಸೇವನಿ ಮಾಡಲಿಲ್ಲ, ಪರನಿಂದ ಮಾತ ಬಿಡಲಿಲ್ಲ.